ಮತ್ತು ಅತ್ಯಂತ ವಿಶೇಷವಾಗಿರುವಂಥ ಗೌರವವನ್ನು ಈ ದೇಶದ ಹೆಮ್ಮೆಯ ಕಾರ್ಯಕ್ರಮವಾಗಿ ನಮ್ಮ ಸಂತೋಷ್ ಅವರು ಮತ್ತು ನಮ್ಮ ತಂಡ ಎಲ್ಲ ಸೇರಿ ಸೆಲ್ಯೂಟ್ ಅನ್ನುವಂಥ ಒಂದು ಪ್ರೋಗ್ರಾಮನ್ನು ನಾವು ಮಾಡ್ತಾ ಇದ್ದೇವೆ. ತಮಗೆಲ್ಲ ಕೂಡ ಗೊತ್ತಿರುವಂತೆ ಸೆಲ್ಯೂಟ್ ಅಂತ ಹೇಳಿದ್ರೆ ಗೌರವವನ್ನು ಸಲ್ಲಿಸುವಂಥದ್ದು, ನಮಸ್ಕಾರ ಸಲ್ಲಿಸುವುದು ಅಥವಾ ವಂದನೆಗಳನ್ನು ಸಲ್ಲಿಸುವಂಥದ್ದು. ಅದು ವಿಶೇಷವಾಗಿ ಯಾರಿಗೆ ನಮಸ್ಕಾರ, ವಂದನೆ, ಗೌರವ ಸಲ್ಲಿಸ್ತೇವೆ ಅಂದರೆ ಈ ದೇಶಕ್ಕಾಗಿ, ಈ ದೇಶಕ್ಕೆ ದುಡಿಯುವಂಥ ಸೈನಿಕರಿಗಾಗಿ, ಈ ದೇಶಕ್ಕಾಗಿ ಪ್ರಾಣ ಮತ್ತು ತ್ಯಾಗವನ್ನು, ಬಲಿದಾನವನ್ನು ಮಾಡಿರುವಂಥ ದೇಶದ ಹೆಮ್ಮೆಯ ಸೈನಿಕರಿಗೆ ಸೆಲ್ಯೂಟ್ ಅನ್ನುವಂಥ ಒಂದು ಪದದ ಅರ್ಥದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು ಅತ್ಯಂತ ಸಂತೋಷ ಮತ್ತು ಹೆಮ್ಮೆ ಮತ್ತು ಶಿವಮೊಗ್ಗಕ್ಕೆ ಒಂದು ದೊಡ್ಡ ಗೌರವ ತರುವಂಥ ಕಾರ್ಯಕ್ರಮ ಅನ್ನುವಂಥದ್ದನ್ನು ಭಾಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ತಮಗೆಲ್ಲ ಕೂಡ ಗೊತ್ತಿರುವಂತೆ ಸೈನಿಕರು ಈ ದೇಶವನ್ನು ಉಳಿಸ್ಲಿಕ್ಕೆ ಇವತ್ತು ನಾವೆಲ್ಲ ಕೂಡ ಅತ್ಯಂತ ಸಂತೋಷದಿಂದ, ನೆಮ್ಮದಿಯಿಂದ ಇವತ್ತೇನಾದರೂ ಕೂಡ ನಾವಿದ್ದೇವೆ ಅಂತ ಹೇಳಿದ್ರೆ ಅವರು ಈ ದೇಶವನ್ನು ರಾತ್ರಿ ಹಗಲೆನ್ನದೆ ತಮ್ಮ ಜೀವನ ಪಣಕ್ಕಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನು ಕಾಯ್ತಾ ಇರುವಂಥ ಕಾರಣಕ್ಕಾಗಿ ಇವತ್ತು ನಾವೆಲ್ಲ ಕೂಡ ಅತ್ಯಂತ ಸಂತೋಷದಿಂದ ಬ ನಾವಿದ್ದೇವೆ. ಇದರ ಜೊತೆಗೆ ಇವತ್ತು ದೇಶದ ಸೈನಿಕರ ಬಗ್ಗೆ ಸಾಕಷ್ಟು ಚರ್ಚೆಗಳು ಏನೇನು ಆಗ್ತಿದೆ, ಇತ್ತೀಚೆಗೆ ನಡೆದಂಥ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಅವರೇನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ಯೋಚನೆ ಮಾಡಿದಾಗ, ನಾನು ಕೂಡ ಇತ್ತೀಚೆಗೆ ಕಳೆದ ತಿಂಗಳು ಗಡಿ ಭಾಗಕ್ಕೆ ಒಂದು ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ಅವರ ಜೀವನದ ವಿಚಾರಗಳನ್ನ ನಾನು ತಿಳಿದಾಗ, ಕುಟುಂಬವನ್ನು ಬಿಟ್ಟು ವರ್ಷಗಟ್ಟಲೆ ಕುಟುಂಬವನ್ನು ಬಿಟ್ಟು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವರನ್ನು ಯೋಚನೆ ಮಾಡಿದಂಥ ಸಂದರ್ಭ ನಮಗೊಂದು ಕ್ಷಣ ಅನಿಸುತ್ತೆ, ನಾವು ಒಂದೊಂದು ದಿನ ಒಂದೊಂದು ವಾರಗಟ್ಟಲೆ ಕುಟುಂಬವನ್ನು ಬಿಡಲಿಕ್ಕೆ ಕೂಡ ಕಷ್ಟಪಡ್ತೇವೆ. ಬಹುಶಃ ಆ ಒಂದು ಸಂದರ್ಭವನ್ನು ನಾನು ನೆನಪು ಮಾಡಿಕೊಂಡಾಗ ಬಹುಶಃ ಸಾಕಷ್ಟು ನಮ್ಮ ದೇಶಕ್ಕಾಗಿ ಅವರು ಶ್ರಮವನ್ನು ಹಾಕ್ತಿರ್ತಾರೆ. ಬಹುಶಃ ಇಂಥ ಒಂದು ವಿಶೇಷವಾಗಿರುವಂಥ ಈ ದೇಶ ಕಾಯುವಂಥ ಸೈನಿಕರಿಗಾಗಿ ನಾವು ಪ್ರತಿ ವರ್ಷ ಬಹುಶಃ ಏಳೆಂಟು ವರ್ಷಗಳಿಂದ ನಿರಂತರವಾಗಿ ಸೆಲ್ಯೂಟ್ ಅನ್ನುವಂಥ ಕಾರ್ಯಕ್ರಮ, ಬಹುಶಃ ಸಂತೋಷ್ ಅವ್ರ ಜೊತೆ ನಾವೆಲ್ಲ ಬಹಳ ಜನ ಸ್ನೇಹಿತರುಗಳು ಕೂಡ ಸೇರಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಇದ್ರ ಬಗ್ಗೆ ನಾನು ತುಂಬ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಸಂದೀಪ್ ಉನ್ನಿಕೃಷ್ಣನ್ ಅನ್ನುವಂಥವರು ತಾಜ್ ಹೋಟೆಲ್ ಮೇಲೆ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಉಗ್ರರು ಅವರು ಸತ್ತು ಹೋಗ್ತಾರೆ. ಬಹುಶಃ ಶಿವಮೊಗ್ಗಕ್ಕೆ ಅವ್ರ ತಂದೆಯವ್ರನ್ನ ಕರ್ಕೊಂಬರ್ಬೇಕು ಇಲ್ಲಿಗೆ, ತಂದೆ ತಾಯಿಯವ್ರನ್ನ ಅಂತ ಹೇಳಿದ್ರೆ ಬಹುಶಃ ಕಷ್ಟ ಸಾಧ್ಯವಾಗಿರುವಂಥ ಕೆಲಸ. ಕಳೆದ ಹತ್ತನ್ನೆರಡು ವರ್ಷಗಳ ಹಿಂದಿನ ಘಟನೆ. ಬಹುಶಃ ಈ ವೇದಿಕೆಯಲ್ಲಿ ಅವರು ಬಂದಂಥ ಸಂದರ್ಭದಲ್ಲಿ ಅವ್ರ ತಂದೆ ತಾಯಿಗಳು ಇಡೀ ವೇದಿಕೆಯಲ್ಲಿ ಇರುವಂಥ ಜನಗಳಿಂದ ಹಿಡಿದು ಮುಂದೆ ಕೂತಿರುವಂಥ ಸಾವಿರಾರು ಶಿವಮೊಗ್ಗ ಜನದ ನಾಗರಿಕರು ಕಂಬನಿ ಮಿಡಿದಿದ್ದನ್ನು ನೋಡಿದಾಗ ಬಹುಶಃ ಈ ದೇಶಕ್ಕೆ ಕೊಟ್ಟಂಥ ಗೌರವ ಏನು ಅಂದರೆ, ಈ ಸಮಾಜ, ಈ ಸಮುದಾಯ, ಈ ದೇಶದ ವಿಚಾರ ಬಂದಾಗ ಅತ್ಯಂತ ಮೊದಲ ಸ್ಥಾನದಲ್ಲಿ ನಿಲ್ತಾರೆ ಅನ್ನೋದಕ್ಕೆ ಆ ಕಾರ್ಯಕ್ರಮಗಳು ಕೂಡ ಸಾಕ್ಷಿಯಾಗಿದ್ದು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಹಾಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಂದುವರೆದ ಭಾಗವಾಗಿ ಆಪರೇಷನ್ ಸಿಂಧೂರ ವಿಚಾರವನ್ನು ಇಟ್ಕೊಂಡು ಕೂಡ ಇವತ್ತು ಏನು ಆರ್ಮಿನಲ್ಲಿ ಕೆಲಸ ಮಾಡಿದಂಥ ಸಾಧಕರಿರ್ಬೋದು, ಒಳ್ಳೊಳ್ಳೆ ಕೆಲಸ ಮಾಡಿದಂಥ ಸೈನಿಕರನ್ನ ಗುರುತಿಸುವಂಥದ್ದು, ಅದ್ರ ಜೊತೆ ಈ ಶಿವಮೊಗ್ಗದಲ್ಲಿ ಕೆಲಸ ಮಾಡುವಂಥ ಪೊಲೀಸ್ ಅಧಿಕಾರಿಗಳು, ನೌಕರರು, ಸಾಕಷ್ಟು ಅವರ ಕುಟುಂಬದವರು ಕೂಡ ಈ ನಾಡಿನ ವಿಚಾರದಲ್ಲಿ ಕೆಲಸ ಮಾಡಿದಾಗ ಅವರನ್ನು ಕೂಡ ಇದ್ರ ಜೊತೆ ಕೈ ಜೋಡಿಸ್ಕೊಂಡು ಅವ್ರಿಗೆ ಕೂಡ ಗೌರವ ತರುವಂಥ ಕೆಲಸವನ್ನು ಇವತ್ತು ಬಳ್ಳೆಕೆರೆ ಸಂತೋಷ್ ಅವರು, ನಮ್ಮ ಸ್ಟೇಡಿಯಂ ಗೆಳೆಯರ ಬಳಗ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಎಲ್ಲ ಸೇರಿ ಇದನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ತುಂಬ ಹೆಚ್ಚಿನ ವಿಷಯಗಳನ್ನು ಹೇಳಲಿಕ್ಕೆ ಬಯಸೋದಿಲ್ಲ. ಸಂತೋಷ್ ಅವರು ಯಾವಾಗಲೂ ಮಾಡಿದ್ರು ಕೂಡ ಪ್ರತಿ ವರ್ಷ ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ಅವ್ರು ಮಾಡ್ತಾರೆ. ಅವರ ಕಾರ್ಯಕ್ರಮದ ಅವರ ಚಿಂತನೆಗೆ ನಮ್ಮ ಸಹಕಾರ ಇದೆ. ನಾನು ದೊಡ್ಡ ಸೆಲ್ಯೂಟನ್ನು ಸಂತೋಷ್ ಅವ್ರಿಗೆ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.